ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಣ್ಣ ನಹಿ ಯೇ ಆಂಧಿ ಹೈ, ಆಧುನಿಕ ಭಾರತ್ ಕಿ ಗಾಂಧಿ ಹೈ. ಹಾಗಂತ ದಿಲ್ಲಿಯ ರಾಮಲೀಲಾ ಮಂದಿರದಲ್ಲಿ 2011ರಲ್ಲಿ ಒಂದು ಘೋಷಣೆ ಮೊಳಗ್ತಾ ಇತ್ತು, ಅಣ್ಣಾ ಹಜಾರೆ ಆಂದೋಲನ. ಈ ದೇಶದಲ್ಲಿ ಬಹಳ ದೊಡ್ಡದಾದಂಥ ಆಶಾಕಿರಣವನ್ನು ಮೂಡಿಸಿದಂಥ ಅಭಿಯಾನ. ಮುಂದೆ ಏನಾಯಿತು ಅಂತ ತಮ್ಮೆದುರಿಗೆ ನಾ ಹೇಳಬೇಕಾಗಿಲ್ಲ. ಸ್ವತಃ ಅಣ್ಣಾ ಹಜಾರೇನೆ ತಾವು ಇಂಥ ಒಬ್ಬ ಭಸ್ಮಾಸುರನನ್ನು ತಯಾರಿ ಮಾಡಿದ್ವಿ ಅಂತ ಪ್ರಾಯಶ್ಚಿತ್ತ ಪಟ್ಕೋತಾರೆ ArvindKejriwal ಬಗ್ಗೆ. ArvindKejriwal ಮಕ್ಕಳ ಮೇಲೆ ಆಣೆ ಮಾಡಿ ಹೇಳಿದ್ರು, ನಾ ರಾಜಕಾರಣಕ್ಕೆ ಬರೋದಿಲ್ಲ ಅಂತ, ಯಾವುದೇ ಪಕ್ಷದ ಜೊತೆ ಒಡಂಬಡಿಕೆ ಮಾಡ್ಕೊಳ್ಳೋದಿಲ್ಲ ಅಂತ ಆಮೇಲೆ ಹೇಳಿದರು. ಅದಾದ ಮೇಲೆ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಹೇಳಿದರು. ಅದಾದ ಮೇಲೆ ಕ್ವಾರ್ಟರ್ಸ್ ತಗೊಳ್ಳೋದಿಲ್ಲ ಅಂತ ಹೇಳಿದರು. ಅದಾದಮೇಲೆ ನಾನು ನೀಲಿ ವ್ಯಾಗನಾರ್ ಗಾಡಿ ಬಿಟ್ಟು ಬೇರೆ ಗಾಡಿ ಹತ್ತಂಗಿಲ್ಲ, ನನಗೆ ಕಾನ್ವಾಯ್ ಬೇಕಾಗಿಲ್ಲ ಅಂತ ಹೇಳಿದರು. ಇದು ಯಾವುದು ಅವರ ಮಾತು ತಥ್ಯ ಆಗಲಿಲ್ಲ. ಎಲ್ಲವೂ ಕೂಡ ನಮ್ಮ ತಲೆ ಮೇಲೆ ಮಕ್ಮಲ್ ಟೋಪಿ ಇಡಲಿಕ್ಕೆ ಅವರು ಆಡಿದ ಮಾತುಗಳು ಅಂತ ಕಾಲಾಂತರದಲ್ಲಿ ಅರ್ಥವಾಯಿತು. ಯಾವ ಭಾರತ ದೇಶದಲ್ಲಿ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಸರ್ಕಾರದಿಂದ ಜನ ಭ್ರಮನಿರಸನಗೊಂಡು ಬಿಟ್ಟಿದ್ರು, ಆ ಸಂದರ್ಭದಲ್ಲಿ ಆಶಾಕಿರಣವಾಗಿ ಹೊರಹೊಮ್ಮಿದ್ದು ಈ ArvindKejriwal ಅವರು. ಆದರೆ ಮುಂದೇನಾಯಿತು? ಈಗ ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ? ಅಂದರೆ ಅದೇ ರೀತಿಯದಾದಂಥ ಘೋಷಣೆಗಳು, ಅದೇ ರೀತಿಯದಾದಂಥ ಜನಸಾಗರ, ಅದೇ ರೀತಿಯದಾದಂಥ ಆಶ್ವಾಸನೆಗಳು ಕೊಡ್ತಾ ಮತ್ತೆ ರಾಜಕೀಯ ರಂಗಕ್ಕೆ ಧುಮುಕಿದ್ದಾರೆ PrashantKishor. PrashantKishor alias PrashantKishor Pandey. ನಿನ್ನೆ ಅವರ ಹೊಸ ಪಕ್ಷ ಉದ್ಘಾಟನೆ ಆಯಿತು, ಜನ್ ಸುರಾಜ್ ಪಕ್ಷ ಅಂತ. ಗಾಂಧಿ ಜಯಂತಿ ಅಂದು ಉದ್ಘಾಟನೆ. ನೋಡಿ ಹೇಗಿದೆ ಇವರ ಯಾವ ರೀತಿಯದಾದಂಥ ದಾಳವನ್ನು ಇವರು ಪ್ರಯೋಗಿಸ್ತಾರೆ ಇವರೆಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಸಾಕ್ಷಿ ಬೇಕಾಗಿಲ್ಲ. ಗಾಂಧಿ ಜಯಂತಿ ಎಂದು ಇವರ ಪಕ್ಷದ ಉದ್ಘಾಟನೆ. ಗಾಂಧಿ ಜಯಂತಿ ಮದ್ಯ ನಿಷೇಧಕ್ಕೆ, ಮದ್ಯ ಸಂಯಮಕ್ಕೆ ಹೆಸರಾದದ್ದು. ಈಗ ಅದೇ ಗಾಂಧಿ ಜಯಂತಿ ಎಂದು ಈ PrashantKishor ಹೇಳ್ತಾರೆ, ಯಾವ ಬಿಹಾರದಲ್ಲಿ ಸಾರಾಯಿ ಲಿಕ್ಕರ್ ನಿಷೇಧ ಮಾಡಲಾಗಿದೆಯೋ ಅದನ್ನು ಮತ್ತೆ ಪುನರ್ ಪ್ರಾರಂಭ ಮಾಡಿ 5 ಲಕ್ಷ ಕೋಟಿ ರೂಪಾಯಿಗಳ ಆದಾಯವನ್ನು ತರ್ತೇನೆ, ಸಂಪನ್ಮೂಲವನ್ನು ತರ್ತೇನೆ ಬಿಹಾರಕ್ಕೆ. ಆ 5 ಲಕ್ಷ ಕೋಟಿ ರೂಪಾಯಿಗಳನ್ನು ತೆಗೆದುಕೊಂಡು ಶಿಕ್ಷಣ ಕ್ರಾಂತಿಯನ್ನು ಮಾಡ್ತೇನೆ.
ArvindKejriwal ಇದೇ ಮಾತು ಹೇಳಿದರು, ಶಿಕ್ಷಣ ಕ್ರಾಂತಿಯನ್ನು ಮಾಡ್ತೀನಿ ಅಂತ ಹೇಳಿದರು. ನಿನ್ನೆ ಅವರದೇ ಪಕ್ಷದ ಮುಖ್ಯಮಂತ್ರಿ ಅತಿಶಿ ಮರ್ಲೇನಾ ದಿಲ್ಲಿಯ ಶಾಲೆಗೆ ಹೋದ ಸಂದರ್ಭದಲ್ಲಿ ಇರುವ 150 ಮಕ್ಕಳ ಒಂದು ಶಾಲೆಯಲ್ಲಿ 4 ಜನ ಟೀಚರ್ ಆಬ್ಸೆಂಟ್. ಹೆಡ್ ಮಿಸ್ಟ್ರೆಸ್ ಕೇಳಿದರೆ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈಗ ಎಲ್ಲೇ ಹೊರಗಡೆ ಹೋದ್ರು ಇಲ್ಲೇ ಎಲ್ಲೋ ಇರಬೇಕು, ಅಲ್ಲೇ ಎಲ್ಲೋ ಇರಬೇಕು, ಹೋಗಿ ಕರ್ಕೊಂಬರ್ತೇನೆ ತಡ್ರಿ ಅಂತಾರೆ. ನೀ ಯಾಕೆ ಹೋಗಬೇಕು, ಇಲ್ಲೇ ಇರು, ಬರ್ತಾರ ಅವರು ಅಂತಂದರೆ ಈಕೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೆಡ್ ಮಿಸ್ಟ್ರೆಸ್ಗೆ ಚಡಪಡಿಸ್ತಾ ಇದ್ದಾರೆ. ಇನ್ನೊಬ್ಬ ಶಿಕ್ಷಕ ಹೇಳ್ತಾನೆ, ಇಲ್ಲ ಯಾರೋ ತೀರ್ಕೊಂಡಿದ್ರು ಅದಕ್ಕೆ ಹೊರಟೋದೆ ನಾನು ಅಂತ. ಎಷ್ಟೊತ್ತಿಗೆ ಹೋದಿ? 10:30ಗೆ ಹೋದ್ರಿ. ಶಾಲೆ ಚಾಲು ಆಗಿದ್ದ 10:30ಗೆ ಹೋಗಿದ್ದೆ ಯಾವಾಗ? ಅವನು ಶಾಲೆಗೆ ಬಂದೇ ಅಲ್ಲ. ಇದು ArvindKejriwal ಅವರ ಶಿಕ್ಷಣ ಕ್ರಾಂತಿ. ಅಂಥದೇ ಶಿಕ್ಷಣ ಕ್ರಾಂತಿಗೆ ಈಗ ಮುಂದಾಗಿದ್ದಾರೆ ಸನ್ಮಾನ್ಯ ಶ್ರೀ PrashantKishor. 2.5 ವರ್ಷಗಳ ಕಾಲ ಪಾದಯಾತ್ರೆ ಮಾಡಿದರು. 2.5 ವರ್ಷಗಳ ಕಾಲ ಜನಸಾಗರವನ್ನು ಸೇರಿಸಿದ್ರು ಹೋದಲ್ಲೆಲ್ಲ. ಹೇಗೆ ಅಲ್ಲಿ ಅಣ್ಣಾಮಲೈ ತಮಿಳುನಾಡಿನಲ್ಲಿ ಜನಸಾಗರದ ಮಧ್ಯೆ ಅಭಿಯಾನವನ್ನು ನಡೆಸಿದ್ರು, ಅದೇ ರೀತಿ ಅಭಿಯಾನವನ್ನು ನಡೆಸಿದ್ದು ಈ PrashantKishor. ಇವತ್ತು ಅಣ್ಣಾಮಲೈ ಸ್ಥಿತಿ ಚುನಾವಣೆಯ ನಂತರ ಏನಾಗಿದೆ ಅಂತ ನಿಮಗೆಲ್ಲ ಅರ್ಥ ಆಗಿದೆ. ಭ್ರಮನಿರಸನಗೊಂಡು ಬಿಟ್ಟಿದ್ದಾರೆ. ಸ್ವತಃ ತಮ್ಮ ಸ್ಥಾನವನ್ನು ಕೂಡ ಉಳಿಸ್ಕೊಳ್ಳಿಕ್ಕಾಗಲಿಲ್ಲ ಅವರಿಗೆ. ಲೋಕಸಭಾ ಚುನಾವಣೆಯಲ್ಲಿ ನಿಂತಂಥ ಅಭ್ಯರ್ಥಿಯಾಗಿದ್ದಂಥ ವ್ಯಕ್ತಿ ಗೆಲುವನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೊಯಮತ್ತೂರಲ್ಲಿ ಒಬ್ಬ ಶಿಕ್ಷಣವಂತ, ಸುಶಿಕ್ಷಿತ, IPS ಅಧಿಕಾರವನ್ನು ಬಿಟ್ಟು ಬಂದಂಥ ಮನುಷ್ಯ, ಭಾರತ ದೇಶದಲ್ಲಿ ಒಂದು ದೊಡ್ಡದಾದಂಥ ಆಶಾಕಿರಣವಾಗಿ ಹೊರಹೊಮ್ಮಬಲ್ಲಂಥ, ರಾಷ್ಟ್ರೀಯ ನಾಯಕನಾಗಬಲ್ಲಂಥ ವ್ಯಕ್ತಿತ್ವ ಅವ್ರದ್ದು. ಇಲ್ಲಿ PrashantKishor ಹಂಗಲ್ಲ. PrashantKishor ಹೊರಗಡೆ ಇದ್ದು ರಾಜಕೀಯ ಪಕ್ಷಗಳಿಗೆ ರಾಜಗುರುವಾಗಿ ಕೆಲಸ ಮಾಡ್ತಾ ಇದ್ದಂಥ ಮನುಷ್ಯ. ವಿದೇಶದಲ್ಲಿ ಈತನನ್ನು ಕರ್ಕೊಂಬಂದವರು, ವಿದೇಶದಲ್ಲಿದ್ದವನನ್ನು ನರೇಂದ್ರ ಮೋದಿಯವರು. ನರೇಂದ್ರ ಮೋದಿ ಗೆಲುವಿಗೆ ನಾನೇ ಕಾರಣ ಅಂತ ಬಿಂಬಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆ ಭ್ರಮೆಗೆ ಬೀಳ್ತಾರೆ ಉಳಿದ ಎಲ್ಲ ಪಕ್ಷದವರು. ಹೌದು, ಈತನೇ ಗೆಲ್ಲಿಸಿದ್ದಾನೆ, ಇಲ್ಲೇ ನರೇಂದ್ರ ಮೋದಿ ಇರ್ತಿರ್ಲಿಲ್ಲ ಅಂತ. ಮಜಾ ನೋಡ್ರಿ ಹೆಂಗಿದೆ. ನರೇಂದ್ರ ಮೋದಿ ಇವತ್ತು ಪ್ರಧಾನಮಂತ್ರಿಯಾಗಿದ್ದು ಗುಜರಾತ್ ಮಾಡೆಲ್ ಸರ್ಕಾರ ಅಂತ ಹೇಳ್ಕೊಂಡು 12 ವರ್ಷ ಗುಜರಾತಲ್ಲಿ ಯಾವ ರೀತಿ ಸರ್ಕಾರ ಮಾಡಿದೆ ಅಂತ ಹೇಳಿಕೊಂಡು ಪ್ರಧಾನಮಂತ್ರಿಯಾಗಿದ್ದು, ಈತ ಹೇಳ್ತಾ ಇದ್ದಾನೆ ನನ್ನಿಂದ ಅವರು ಪ್ರಧಾನಮಂತ್ರಿ ಆದರು ಅಂತ. ಗುಜರಾತ್ ಮಾಡೆಲ್ ಬಗ್ಗೆ ಮಾತಾಡ್ತಾನೆ ಈತ. ಏನಂತ ಹೇಳ್ತಾನೆ? ನಮ್ಮಲ್ಲಿಯ ದುಡ್ಡು ಎಲ್ಲ ಈಗ ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ, ಗುಜರಾತಕ್ಕೆ ಹೋಗ್ತಾ ಇದೆ, ಬಿಹಾರದ ದುಡ್ಡು ಬಿಹಾರದಲ್ಲೇ ಇರಬೇಕು. ನೋಡಿ, ಒಂದು ಸಾರ್ವಭೌಮತೆ, ಒಂದು ಐಕ್ಯತೆ, ಒಂದು ಏಕತೆ, ಒಂದು ಸಮಷ್ಟಿ ಪ್ರಜ್ಞೆಯನ್ನು ಮೂಡಿಸಬೇಕಾದಂಥ ವ್ಯಕ್ತಿ ಇಲ್ಲಿ ಬಂದಂಥ ಬ್ಯಾಂಕಿನಲ್ಲಿ ಬಂದಂಥ ಠೇವಣಿ ಆಗ್ತಾ ಇದ್ದಂಥ ಬಿಹಾರದ ಜನತೆಯ ದುಡ್ಡು ಸೂರತ್ಗೆ ಹೋಗತ್ತೆ, ಗುಜರಾತಿಗೆ ಹೋಗತ್ತೆ, ಮಹಾರಾಷ್ಟ್ರಕ್ಕೆ ಹೋಗತ್ತೆ, ತಮಿಳ್ನಾಡಿಗೆ ಹೋಗತ್ತೆ, ನಮ್ಮ ದುಡ್ಡು ನಮಗೇ ಇರಬೇಕು ಅಂತಾರೆ. ಹಾಗಾದ್ರೆ ಇಷ್ಟು ದಿವಸ ಗುಜರಾತ್ ಭಿಕ್ಷೆ ಬಿಡ್ತಾ ಇತ್ತಾ? ಗುಜರಾತಿನ ಕುರಿತು ಬ್ರಿಟಿಷರು ಹೇಳ್ತಾರೆ, ಸೂರತ್ ಇದೆಯಲ್ಲ, ಸೂರತ್ ಎನ್ನುವಂಥ ನಗರದ ರೀತಿಯಲ್ಲಿ ಲಂಡನ್ ಆಗಬೇಕಾದ್ರೆ 100 ವರ್ಷ ಬೇಕು ಅಂತ 200 ವರ್ಷಗಳ ಹಿಂದೆ ಹೇಳಿರ್ತಾರೆ, 200 years back. ಅಂಥ ಶ್ರೀಮಂತವಾದಂಥ ನಾಡದು. ಸಮುದ್ರ ತೀರ, ಅಲ್ಲೇ ಬಂದರಿದೆ, ಜಗತ್ತಿನ ಎಲ್ಲ ಭಾಗಗಳಿಂದ ಆಮದು ಮಾಡಿಕೊಳ್ಳುವಂಥ, ರಫ್ತು ಮಾಡುವಂಥ ಎಲ್ಲ ವ್ಯವಸ್ಥೆ ಇದೆ. ಜೊತೆಗೆ ಮೂಲತಃ ಈ ಗುಜರಾತಿಗಳು ವ್ಯಾಪಾರದಲ್ಲಿ ನಿಸ್ಸೀಮರು, ನಿಪುಣರು. ಅವ್ರ ಜೊತೆ ಸರಿಸಾಟಿಯಾಗಿ ನಿಲ್ಲಕ್ಕೆ ಯಾರೂ ಸಾಧ್ಯ ಇಲ್ಲ. ಇವತ್ತು ಇಡೀ ದೇಶದಲ್ಲಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಏನಾದರೂ ಈ ಮಟ್ಟಿಗೆ ಹೋಗಿದೆ ಅಂತಂತಂದರೆ ಅದರಲ್ಲಿ ಗುಜರಾತಿದ ಕೊಡುಗೆನೂ ಬೇಕಾದಷ್ಟಿದೆ. ಆದರೆ ಈತ ಹೇಳೋದು ಹೇಗಿದೆ ಅಂದರೆ, ನಿನ್ನೆ ಜನ್ ಸ್ವರಾಜ್ ಪಕ್ಷವನ್ನು ಉದ್ಘಾಟನೆ ಮಾಡಿ ಈತ ಹೇಳ್ತಾನೆ, ನಮ್ಮ ದುಡ್ಡೆಲ್ಲ ಅಲ್ಲಿಗೆ ಹೋಗ್ತಾ ಇದೆ, ಇದು ಇಲ್ಲಿಗೆ ಬರಬೇಕು. ಇನ್ನೊಂದು ಮಾತನ್ನು ಹೇಳ್ತಾರೆ, ನಮ್ಮಲ್ಲಿಂದ ಎಲ್ಲ ಉದ್ಯೋಗಿಗಳು ವಲಸೆ ಹೋಗ್ತಾ ಇದ್ದಾರೆ, 15,000, 12,000, 20,000ಕ್ಕೆ ವಲಸೆ ಹೋಗ್ತಾ ಇದ್ದಾರೆ, ವಲಸೆ ಹೋಗುವುದು ನಿಲ್ಲಬೇಕು. ನಾನು ಒಪ್ತೇನೆ. ಈಗ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಉದ್ಯೋಗವನ್ನು ಹುಡ್ಕೊಂಡು ಹೋಗೋದು ಯಾವಾಗ ಮನುಷ್ಯ ತನ್ನ ಜಾಗದಲ್ಲಿ, ತನ್ನ ತವರಿನಲ್ಲಿ, ತನ್ನ ನೆಲದಲ್ಲಿ ತನಗೆ ಉದ್ಯೋಗ ಇಲ್ಲ ಅಂತಾದಾಗ ಉದರಾಭರಣಕ್ಕಾಗಿ ಆತ ವಲಸೆ ಹೋಗಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಇವತ್ತು ಬಿಹಾರದ ಯುವಕರು, ಕುಟುಂಬಗಳು ಕಾರ್ಪೆಂಟರ್ಗಳಾಗಿ, ಪೇಂಟರ್ಗಳಾಗಿ, ಬೇರೆ ಬೇರೆ ಉದ್ಯೋಗಗಳಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಚದರಿ ಹೋಗಿದ್ದಾರೆ. ಅಗತ್ಯ ಇಲ್ಲ. ಅದಕ್ಕೆ ಕಾರಣ ಅಲ್ಲಿ ನಡೆದಂಥ 70 ವರ್ಷ ನಡೆದಂಥ ರಾಜಕಾರಣದಲ್ಲಿ ನಡೆದಂಥ ಹಳವಂಡಗಳು, ಭ್ರಷ್ಟಾಚಾರ, ಜಂಗಲ್ ರಾಜ್. LaluYadavನಂಥವರು ನಿರಂತರವಾಗಿ ಆಳಿ ಅಲ್ಲಿಯ ಜನರನ್ನು ಎಷ್ಟು ಸಾಧ್ಯವೋ ಅಷ್ಟು ದೌರ್ಜನ್ಯದಿಂದ ಅವ್ರನ್ನ ಸಪ್ರೆಸ್ ಮಾಡಿದಂಥದ್ದು. ಅದರ ವಿರುದ್ಧ ಧ್ವನಿ ಎತ್ತಲೇಬೇಕು, ಅದನ್ನು ಒಪ್ತೇನೆ. ಆದರೆ ಯಾವ ಬಿಹಾರದಲ್ಲಿ ಮದ್ಯಪಾನ ನೀತಿ, ಮದ್ಯಪಾನವನ್ನು ಬಹಿಷ್ಕರಿಸಿರುವುದರಿಂದ ಅರ್ಧದಷ್ಟು ಜನ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರಲ್ಲ, ಅಂಥ ಬಿಹಾರದಲ್ಲಿ ಈ PrashantKishor ಅಲಿಯಾಸ್ PrashantKishor ಪಾಂಡೆ ಮತ್ತೆ ಮದ್ಯಪಾನ ನೀತಿಯನ್ನು ಜಾರಿಗೆ ತಂದು ಅದರಿಂದ ಬರುವ ಸಂಪನ್ಮೂಲದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ArvindKejriwal ಅಂತ ಯಾಕೆ ಹೇಳಿದೆ, ಮತ್ತೊಬ್ಬ ArvindKejriwal ಇತ್ತಂತ ಯಾಕೆ ಹೇಳಿದೆ? ಯಾಕೆ ಹೇಳಿದೆ ಅಂತಂದರೆ, ArvindKejriwal ಕೂಡ ಇದೇ ರೀತಿಯಾಗಿ ಲಿಕ್ಕರ್ ಪಾಲಿಸಿಯನ್ನು ದಿಲ್ಲಿಯಲ್ಲಿ ಜಾರಿಗೆ ತಂದು ಶಾಲೆಯ ಪಕ್ಕದಲ್ಲಿ, ದೇವಸ್ಥಾನದ ಪಕ್ಕದಲ್ಲಿ, ಶಿಶುವಿಹಾರದ ಪಕ್ಕದಲ್ಲಿ ಎಲ್ಲ ಕಡೆ ವೈನ್ ಶಾಪ್ಗಳನ್ನು ತೆರೆದು ಅದರ ಸಂಪನ್ಮೂಲದಿಂದ ನಾನು ರಾಜ್ಯವನ್ನು ಉದ್ಧಾರ ಮಾಡ್ತೀನಿ ಅಂತ ಸುಳ್ಳು ಹೇಳಿ ಬೊಕ್ಕಸಕ್ಕೆ ನಷ್ಟವನ್ನು ಮಾಡಿ ಪಕ್ಷವನ್ನು ವಿಸ್ತರಿಸುವ ಕೆಲಸವನ್ನು ಮಾಡ್ತಾರೆ, ಜೈಲಿಗೆ ಹೋಗ್ತಾರೆ. ಅವರೊಬ್ಬರೇ ಅಲ್ಲ, ಅವರ ಸಚಿವ ಸಂಪುಟದ ಬಹಳಷ್ಟು ಜನ ಹೊರಟು ಹೋಗ್ತಾರೆ. ArvindKejriwal ಅಂತ ಯಾಕೆ ಹೇಳಿದೆ ನಾನು ಈ PrashantKishorಗೆ? ಈತನೂ ಹೇಳ್ತಾರೆ ಏನಂತ, ನಾನು ಮುಖ್ಯಮಂತ್ರಿ ಆಗೋದಿಲ್ಲ, ನಾನು ರಾಷ್ಟ್ರಾಧ್ಯಕ್ಷನೂ ಆಗೋದಿಲ್ಲ. ಮನೋಜ್ ಅಂತ ಇನ್ನೊಬ್ಬರನ್ನ ಈಗ ಕಾರ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆತ ಒಬ್ಬ IFS officer. ನಾನು ಮತ್ತೆ ಅಧಿಕಾರಕ್ಕೆ ತಂದು ಬಿಹಾರದಲ್ಲಿ ನನ್ನ ಪಕ್ಷವನ್ನು ಅಧಿಕಾರಕ್ಕೆ ತಂದು ಮತ್ತೆ ನಾನು ಪಾದಯಾತ್ರೆ ಹೋಗ್ತೀನಿ, ಜನಜಾಗೃತಿಯನ್ನು ಮಾಡ್ತೀನಿ. ಜನ ಇವತ್ತು ನಂಬುವ ಸ್ಥಿತಿಯಲ್ಲಿಲ್ಲ. ಜನ ಒಬ್ಬ ArvindKejriwal ಮಾಡಿದಂಥ ವಿಶ್ವಾಸದ್ರೋಹದಿಂದಾಗಿ ನಿಜವಾದಂಥ ಸಂಕಲ್ಪ ಇಟ್ಟುಕೊಂಡು ಯಾವುದಾದ್ರೂ ವ್ಯಕ್ತಿ ಬಂದರೂ ಕೂಡ ಆತನನ್ನು ಅನುಮಾನದಿಂದ ನೋಡುವ ರೀತಿಯಲ್ಲಿ ನೋಡ್ತಾರೆ. ಯಾಕೆ ArvindKejriwal ರೀತಿ ಇತ್ತ ಕಾಣ್ತಾರೆ ಅಂತ ನಾನು ಹೇಳಿದೆ ಅಂದರೆ, ಈತನೂ ಕೂಡ ವೇದಿಕೆಯ ಮೇಲೆ IAS ಆಫೀಸರ್ಗಳು, IPS ಆಫೀಸರ್ಗಳಾಗಿ ನಿವೃತ್ತರಾದಂಥವರು, ವೈದ್ಯರು, ವಿಜ್ಞಾನಿಗಳು ಎಲ್ಲರನ್ನೂ ವೇದಿಕೆ ಮೇಲೆ ಕೂಡಿಸಿದ್ರು. ಅದೇ ರೀತಿ ArvindKejriwal ಅವತ್ತು ಮಾಡಿದ್ದು. ಕಿರಣ್ ಬೇಡಿಯಿಂದ ಹಿಡಿದು ಎಲ್ಲರನ್ನೂ ಕರ್ಕೊಂಡು, VK ಸಿಂಗಿಂದ ಹಿಡಿದು ಎಲ್ಲ ದೊಡ್ಡ ದೊಡ್ಡವ್ರನ್ನ ಕರ್ಕೊಂಬಂದಿದ್ರು ಅವರು. ಅಷ್ಟೇ ಅಲ್ಲ, ಟಿಕೆಟ್ ಕೊಡುವಾಗ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನೋಡ್ತೀನಿ ಅಂತ ಹೇಳಿದರು. ಅದಕ್ಕೊಂದು ಕಮಿಟಿಯನ್ನು ಫಾರ್ಮ್ ಮಾಡಿದರು. ಅದರಲ್ಲಿ ಸ್ಕ್ರೀನಿಂಗ್ ಕಮಿಟಿ ಮಾಡಿದರು. ಅದರಲ್ಲಿ ಪರಿಷ್ಕರಣೆ ಆದವರಿಗೆ ಟಿಕೆಟ್ಟು ಅಂದರು. ನೋಡಿದರೆ ಅವರೆಲ್ಲ ಬೋಗಸ್ಗಳು ಅಂತ ಗೊತ್ತಾಯಿತು, ಅತ್ಯಾಚಾರಿಗಳು ಅಂತ ಗೊತ್ತಾಯಿತು, ಭ್ರಷ್ಟರಲ್ಲಿ ಭ್ರಷ್ಟರು ಅಂತ ಗೊತ್ತಾಯಿತು. ಆಮೇಲೆ ಗೊತ್ತಾಯಿತು ಆಮ್ ಆದ್ಮಿ ಪಕ್ಷ ಅನ್ನೋದು ಮತ್ತೊಂದು ರಾಜಕೀಯ ಪಕ್ಷವೇ ವಿನಃ ನಮ್ಮ ಸಂಕಟಗಳಿಗೆ ನಿವಾರಣೆ ಮಾಡಲಿಕ್ಕೆ ಬರುವಂಥ ಸಂವೇದನಾಶೀಲವಾದಂಥ ವೇದಿಕೆ ಅಲ್ಲ ಅಂತ. ಈಗ ಅದೇ ಕೆಲಸವನ್ನು PrashantKishor ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಇವರ ಪಕ್ಷದಿಂದ ಆಗುವ ನಷ್ಟವೇನು, ಲಾಭವೇನು, ಅದರ ಬಗ್ಗೆ ಆಮೇಲೆ ಮಾತಾಡೋಣ. ಆದರೆ TejaswiYadav ಮಾತ್ರ ಒಂದು ಮಾತನ್ನು ಹೇಳಿದ್ದಾರೆ, ಅದನ್ನು ನಿಮಗೆ ಹೇಳಬೇಕು. ಏನಂತ? TejaswiYadav ಕಂಗಾಲಾಗಿ ಬಿಟ್ಟಿದ್ದಾರೆ. ಯಾಕೆ ಕಂಗಾಲಾಗಿದ್ದಾರೆ? TejaswiYadav ಕಂಗಾಲಾಗಲಿಕ್ಕೆ ಒಂದು ಕಾರಣ ಇದೆ. ಈ PrashantKishor ಒಂದು ಮಾತು ಹೇಳ್ತಾರೆ, ಮುಸಲ್ಮಾನರಿಗೆ ಕರೆಯನ್ನು ಕೊಡ್ತಾರೆ. ಏನಂತ? ಮುಸಲ್ಮಾನರೇ, ನಿಮ್ಮನ್ನು ಇಲ್ಲಿವರೆಗೂ ನಿಮ್ಮನ್ನು ಶೋಷಣೆ ಮಾಡಲಾಗಿದೆ, ಎಲ್ಲ ಪಕ್ಷಗಳು ನಿಮ್ಮನ್ನು ಬಳಸಿಕೊಂಡು ರಾಜಕಾರಣ ಮಾಡಿದ್ದಾರೆ, ನಿಮ್ಮಲ್ಲಿ ಸೇಡಿನ ಮನೋಭಾವವನ್ನು, ನಿಮ್ಮಲ್ಲಿ ಈರ್ಷೆಯನ್ನು, ನಿಮ್ಮಲ್ಲಿ ದ್ವೇಷವನ್ನು ಹುಟ್ಟು ಹಾಕಿ ತಮ್ಮ ರಾಜಕಾರಣದ ಬೇಳೆ ಬೇಯಿಸಿಕೊಂಡಿದ್ದಾರೆ, ನಿಮಗೇನು ಕೊಟ್ಟಿದ್ದಾರೆ ಹೇಳಿ ಅಂತ ಕೇಳ್ತಾರೆ. ಯಾರಿಗೆ ಹೇಳಿರೋದವರು? ಮುಸಲ್ಮಾನರು ಈ ರೀತಿ ಮಾಡಿದ್ದಾರೆ ಅಂತ ಪರೋಕ್ಷವಾಗಿ ಹೇಳಿದ್ದೆ ಯಾರಿಗೆ? ಅಲ್ಲಿ ರಾಜ್ಯಭಾರ ಮಾಡಿದ್ದೇ LaluYadav ಕುಟುಂಬದವರು. ಬಿಟ್ಟರೆ ಈಗ ಇರುವಂಥ ನಮ್ಮ ನಿತೀಶ್ ಕುಮಾರ್. ಹಾಗಾದರೆ ಇದರಿಂದ ಸಂಕಟ ಯಾರಿಗೆ? Again the same TejaswiYadav, Nitish ಕುಮಾರ್ಗೆ. ನಿತೀಶ್ ಕುಮಾರ್ ಭಾರತೀಯ ಜನತಾ ಪಾರ್ಟಿಯ ಜೊತೆಯಲ್ಲಿರೋದ್ರಿಂದ ಮುಸಲ್ಮಾನರು ಯಾವ ಕಾರಣಕ್ಕೂ ಅವ್ರು ಓಟ್ ಹಾಕೋದೇ ಇಲ್ಲ. ಸಮಸ್ಯೆ ಇರೋದು ತೇಜಸ್ವಿ ಯಾದವ್ಗೆ. ಅದಕ್ಕೆ ತೇಜಸ್ವಿ ಯಾದವ್ ಏನಂತ ಇದ್ದಾರೆ, ಇದು BJPಯ ಬಿ ಟೀಮ್ ಅಂತ ಇದ್ದಾರೆ. ಹೀಗೆ ಅಸಾದುದ್ದೀನ್ ಓವೈಸಿಗೆ BJPಯ ಬಿ ಟೀಮ್ ಅಂತಾರೆ, ಅದಕ್ಕೂ ಅದೇ ರೀತಿ ಹೇಳ್ತಾ ಇದ್ದಾರೆ. ಈ ಬಾರಿಯ ಬಿಹಾರದ ಮುಂದಿನ ವರ್ಷದ ಚುನಾವಣೆಯ ಸಂದರ್ಭದಲ್ಲಿ ಭಾಳ ದೊಡ್ಡ ಮಟ್ಟದ ಶಕ್ತಿಯಾಗಿ ಈತ PrashantKishor ಹೊರಹೊಮ್ಮುವುದರಲ್ಲಿ ಎರಡು ಮಾತೇ ಇಲ್ಲ. ಯಾಕೆಂದರೆ ನಿನ್ನೆ ಬಂದ ಜನಸಾಗರವನ್ನು ನೋಡಿದರೆ ನೀವು ತಬ್ಬಿಬ್ಬಾಗಿ ಬಿಡಬೇಕು, ದಿಗ್ಭ್ರಾಂತರಾಗಿ ಬಿಡಬೇಕು, ದಿಗ್ಮೂಢರಾಗಬೇಕು, ಆ ರೀತಿ ಜನ ಸೇರಿಸಿದರು. ಈತ ಒಬ್ಬ ಸ್ಟ್ರಾಟಜಿಸ್ಟ್, ಈತ ಒಬ್ಬ ಬ್ರ್ಯಾಂಡಿಂಗ್ ಮಾಡೋದ್ರಲ್ಲಿ ನಿಸ್ಸೀಮ. ಆದರೆ ಇನ್ನೊಬ್ಬರಿಗೆ ಬ್ರ್ಯಾಂಡ್ ಮಾಡಿಕೊಡುವುದಕ್ಕೂ ನಾವೇ ಬ್ರ್ಯಾಂಡ್ ಆಗೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಇನ್ನೊಬ್ಬರು ಮಾಡುವಂಥ ಅಂಗಡಿಯನ್ನು ಹೇಗೆ ನಡೆಸಬೇಕು ಅಂತ ಐಡಿಯಾ ಕೊಡೋದಕ್ಕೂ ನಾವೇ ಅಂಗಡಿಯನ್ನು ನಿರ್ವಹಿಸುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಏನಾಗತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ, 7760221668. ತಮ್ಮ ಸಹಾಯ ನಮ್ಮ ಜೊತೆಗಿದೆ ಅನ್ನುವಂಥ ನಂಬಿಕೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.